ಶ್ರೀಸಿಂಹಾಸನಮಾರಚಯ ವಸತಿಂ ಚಕ್ರೇ ಚ ತತ್ರೈವ ಯಃ ಏಕೋ ರಾಮ ಗುರು ಸಂಪೂರ್ಣ ಕರುಣ ಕುರ್ಯಾತ್ ಸದಾ ಮಂಗಲಂ. ಕಂಠೇ ಯಸ್ಯ ವಿರಾಜತೆ ಹಿ ಗರಲಂ ಗಂಗಾಜಲಂ ಮಸ್ತಕೆ ವಾಮಾಂಗೇ ಗಿರಿರಾಜರಾಜತನಯಾ ಜಾಯಾ ಭವಾನಿ ಸ್ಥಿತ. ನಂದಿ ಸ್ಕಂದಗಣಾದಿನಾಥ ಸಹಿತ ಶ್ರೀ ಕೇದಾರನಾಥ ಪ್ರಭು ಕೇದಾರಾಂಚಲ ಸಂಸ್ಥಿತೋ ಹಿ ಸತತಂ ಕುರ್ಯಾತ್ ಸದಾ ಮಂಗಲಂ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನ ಎಮ್ಮೆಯ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಗುತ್ತ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಗುರು ಪರಂಪರೆಗೆ ಅನಂತಾನಂತ ದಂಡವತ್ ಪ್ರಣಾಮಗಳನ್ನ ಸಮರ್ಪಣೆ ಮಾಡುತ್ತಾ ಇಂದು ಶಿವನಹಳ್ಳಿಯ ವೈರಾಗ್ಯಧಾಮದಲ್ಲಿ ಸಾಗಿಕೊಂಡು ಬಂದಿರುವಂತ ಕೇದಾರನಾಥನ ಭಸ್ಮ ಮತ್ತು ಪ್ರಸಾದ ವಿನಿಯೋಗ ಕಾರ್ಯಕ್ರಮದ ಈ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತ ಸಮಸ್ತ ಭಕ್ತ ಮುಮುಕ್ಷುಗಳೇ, ಸೇವಾರ್ಥಿಗಳೇ, ತಮಗೆಲ್ಲ ವಿಷಯವನ್ನ ಸ್ವಾರಸ್ಯಪೂರ್ಣವಾಗಿ ತಿಳಿಸಿಕೊಟ್ಟಂತ ಶಿವಯೋಗಿ ಸ್ವಾಮಿ ಕಂಬಾಳಿ ಮಠರವರೇ, ಮಾತೆಯರೇ ಮತ್ತು ಮಕ್ಕಳೇ, ಹಿಮಾಲಯ ಇದು ಒಂದು ದೇವಭೂಮಿ ಅಂತ ಕರೀತಾ ಇದ್ದಾರೆ. ಭಾರತ ದೇಶಕ್ಕೆ ಕಲಶಪ್ರಾಯವಾಗಿರ್ತಕ್ಕಂಥ ಸ್ಥಾನವೇ ಅದು ಹಿಮಗಿರಿ ಅರ್ಥಾತ್ ಹಿಮಾಲಯ. ಹಿಮಾಲಯದಲ್ಲಿ ಏನಿಲ್ಲ, ಏನಿದೆ ಅನ್ನೋದಕ್ಕಿಂತ ಏನು ಇಲ್ಲ ಅಂತ ನಾವು ತಿಳ್ಕೋಬೇಕಾಗತ್ತೆ. ಸರ್ವವನ್ನು ಒಳಗೊಂಡಂತ ಮಹಾಸ್ಥಾನ ಯಾವುದಾದ್ರೂ ಇದ್ರೆ ಅದು ಹಿಮಾಲಯ ಅಂತ. ಪ್ರಾಯಶಃ ಶಿವನ ನಿವಾಸ ಸ್ಥಾನ ಯಾವುದಾದ್ರೂ ಇದ್ರೆ ಅದು ಹಿಮಾಲಯ. ಶಿವಪಾರ್ವತಿಯರು ವಿವಾಹವಾದಂಥ ಸ್ಥಳ ಯಾವುದಾದ್ರೂ ಇದ್ರೆ ಅದು ಹಿಮಾಲಯ. ತ್ರಿಯುಗಿ ನಾರಾಯಣ ಅನ್ನುವಂಥ ಸ್ಥಾನದಲ್ಲಿ ಶಿವಪಾರ್ವತಿಯರು ವಿವಾಹವಾದಂಥ ಸ್ಥಳ. ಹಿಮವಂತ ರಾಜನ ಪುತ್ರಿಯೇ ಪಾರ್ವತಿ. ಪಾರ್ವತಿ ಕಠೋರ ತಪಸ್ಸನ್ನು ಮಾಡಿರ್ತಕ್ಕಂಥ ಸ್ಥಳವೇ ಗೌರಿಕುಂಡ. ಅಲ್ಲಿ ವರಸಿದ್ಧಿವಿನಾಯಕನ ಪ್ರಕಟ ಆದಂಥ ಸ್ಥಳವೇ ಗೌರಿಕುಂಡದಿಂದ ಎರಡೂವರೆ ಕಿಲೋಮೀಟರ್ ದೂರ. ಆನಂತರ ವರಸಿದ್ಧಿವಿನಾಯಕನ ಶಿರಚ್ಛೇದನ ಪರಮಾತ್ಮ ಮಾಡಿರ್ತಕ್ಕಂಥ ಸ್ಥಳವೇ ಗೌರಿಕುಂಡದಿಂದ ಒಂದೂವರೆ ಕಿಲೋಮೀಟರ್ ದೂರ ಇರುವಂಥದ್ದು. ಆನಂತರದಲ್ಲಿ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಲಿಕ್ಕಾಗಿ ದೇವಿ ಅವತರಿಸಿರುವಂಥ ಮಹಾಸ್ಥಾನವೇ ಕಾಲಿಶಿಲಾ ಮತ್ತು ಕಾಲಿ ಮಂದಿರ. ಕಾಲಿಶಿಲಾದಲ್ಲಿ ಪ್ರಕಟಗೊಳ್ತಾಳೆ, ಕಾಲಿ ಮಂದಿರದಲ್ಲಿ ತನ್ನ ಅವತಾರವನ್ನು ಪೂರ್ಣಗೊಳಿಸ್ತಾಳೆ. ಅಷ್ಟೇ ಅಲ್ಲ, ದಕ್ಷ ಪ್ರಜಾಪತಿ ಶಿವನಿಗೆ ಅಪಮಾನವನ್ನು ಮಾಡಲಿಕ್ಕಾಗಿ ಮಹಾಯಜ್ಞವನ್ನು ಮಾಡಿರ್ತಕ್ಕಂಥ ಸ್ಥಳ, ಮತ್ತೆ ಅವನ ಸಂಹಾರ ಮಾಡಲಿಕ್ಕಾಗಿ ವೀರಭದ್ರ ಸ್ವಾಮಿ ಪ್ರಕಟಗೊಂಡಿರ್ತಕ್ಕಂಥ ಸ್ಥಳವೇ ಅದು ಯಾವ ಹಿಮಾಲಯದಲ್ಲಿರ್ತಕ್ಕಂಥ ಮಹಾಸ್ಥಾನ. ಋಷಿಕೇಶದಿಂದ ಮೂವತ್ತಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಸ್ಥಳ. ಅದೇ ಪ್ರಕಾರವಾಗಿ ವಿವಿಧ ಕಾರ್ತಿಕೇಯನಿಗೆ ಜನ್ಮವನ್ನು ಕೊಟ್ಟಂಥ ಸ್ಥಾನ ಸ್ಥಾನವೂ ಕೂಡ ಹಿಮಾಲಯ. ವರಸಿದ್ಧಿವಿನಾಯಕ, ಕಾರ್ತಿಕೇಯ, ವೀರಭದ್ರ ಸ್ವಾಮಿ ಪ್ರಕಟಗೊಂಡಿರ್ತಕ್ಕಂಥ ಸ್ಥಾನ ಹಿಮಾಲಯ. ಅಷ್ಟೇ ಅಲ್ಲ, ವಿಷ್ಣು ಪರಮಾತ್ಮನು ಕೂಡ ಸತಿ ಲಕ್ಷ್ಮೀ ದೇವಿಯ ಜೊತೆಗೆ ಅಲಂಕಾರವನ್ನು ಹೊಂದಿ ಸ್ಥಾನವನ್ನು ಪಡೆದಂಥ ಸ್ಥಾನ ಅದು ಕೂಡ ಹಿಮಾಲಯ. ಅದು ಬದ್ರಿನಾಥ ಅಂತ ಕರೀತಾರೆ. ಗಂಗೆ ಪ್ರಕಟಗೊಂಡಿರ್ತಕ್ಕಂಥ ಸ್ಥಾನವು ಹಿಮಾಲಯ. ಅಂದ್ರೆ ಈ ರೀತಿ ಹೇಳ್ತಾ ಹೋದ್ರೆ ಸಾಕಷ್ಟು ಅದ್ಭುತವಾದಂಥ ವಿಷಯಗಳು ಬರ್ತವೆ. ಪ್ರಾಯಶಃ ಹಿಮಾಲಯ ಅಂತ ಕೇಳಿದ್ರೆ ಭಗವಂತನ ನಿವಾಸ. ಅದಕ್ಕೆ ಹೇಳ್ತಾರೆ ಹಿಮಾಲಯಕ ಕಂಕರ ಕಂಕರ ಮೇ ಶಂಕರಕ ನಿವಾಸ ಹೇ ಅಂತ ಹೇಳ್ತಾರೆ. ಹಿಮಾಲಯದ ಕಣಕಣದಲ್ಲೂ ಕೂಡ ಶಿವನ ಅಂಶ ಇರುತ್ತೆ ಅಂತ ಹೇಳಿ. ಅದಕ್ಕಾಗಿ ಯಾರು ಹಿಮಾಲಯದಲ್ಲಿ ತಮ್ಮ ಭಾವನೆಗಳನ್ನು ಹಂಚಿಕೊಳ್ತಾರೆ, ಶ್ರದ್ಧೆ, ಭಕ್ತಿ, ನಿಷ್ಠೆ, ವಿಶ್ವಾಸಗಳಿಂದ ಪ್ರಾರ್ಥನೆ ಮಾಡ್ಕೋತಾರೆ, ಆ ಎಲ್ಲ ಮನೋವಾಂಛಿತ ಫಲಗಳು ಪರಿಪೂರ್ಣವಾಗಿ ಅವರಿಗೆ ಲಭ್ಯವಾಗ್ತಕ್ಕಂಥ ಸ್ಥಾನ ಯಾವುದಾದ್ರೂ ಇದ್ರೆ ಅದು ಹಿಮಾಲಯ, ಹಿಮಾಲಯ ಅಂತ ಕರೀತಾ ಇದ್ದಾರೆ. ಅದಕ್ಕೆ ದೇವಭೂಮಿ ಅಂತ ಕೂಡ ಕರೀತಾ ಇದ್ದಾರೆ. ಅದರ ಜೊತೆಯಲ್ಲಿ ಕೇದಾರನಾಥ, ಬಾರ ಜ್ಯೋತಿರ್ಲಿಂಗ ಅಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಫಲವನ್ನ ಕೇದಾರನಾಥನಿಂದ ಕರ್ಕೊಂಡು ಬಂದಿದ್ದಾರೆ. ಪ್ರಾಯಶಃ ಪಂಚಪಾಂಡವರು ಇರುವಂತ ಗುರುಹತ್ಯ, ವಸುಹತ್ಯ, ಭ್ರಾತೃಹತ್ಯ, ಸ್ವಗೋತ್ರ ಹತ್ಯ ಈ ಎಲ್ಲ ದೋಷಗಳಿಂದ ಪರಿಹಾರವನ್ನು ಕೊಟ್ಟು ಪಂಚಪಾಂಡವರನ್ನ ಸ್ವರ್ಗಾರೋಹಿಣಿ ಅನ್ನುವಂಥ ಪರ್ವತದಿಂದ ಸ್ವರ್ಗಸ್ಥರಾಗಲಿಕ್ಕೆ ಅನುಕೂಲವನ್ನು ಮಾಡಿ ಆಶೀರ್ವಾದವನ್ನು ಕೊಟ್ಟಂತ ಮಹಾಸ್ಥಾನವೇ ಅದು ಹಿಮಾಲಯ ಕೇದಾರನಾಥ್. ಹಿಮಾಲಯದಲ್ಲಿ ಪಂಚಕೇದಾರಗಳಿದ್ದಾವೆ. ಕೇದಾರನಾಥ್, ಮಧ್ಯಮಹೇಶ್ವರ್, ತುಂಗನಾಥ್, ರುದ್ರನಾಥ್, ಕಲ್ಪನಾಥ್. ಕೇದಾರನಾಥ ಶಿವನ ಪೃಷ್ಠಭಾಗ, ಮಧ್ಯಮಹೇಶ್ವರ ಶಿವನ ನಾಭಿಸ್ಥಾನ, ತುಂಗನಾಥ ಶಿವನ ಬಾಹು ಮತ್ತು ಎದೆ ಸ್ಥಾನ, ಆನಂತರ ರುದ್ರನಾಥ್ ಶಿವನ ಮುಖಮಂಡಲ ಮತ್ತು ನೇತ್ರ ಸ್ಥಾನ, ಕಲ್ಪೇಶ್ವರ ಶಿವನ ಜಟಾಭಾಗ. ಈ ಪ್ರಕಾರ ಪಂಚಕೇದಾರಗಳು ಹಿಮಾಲಯದಲ್ಲಿ ವಿರಾಜಮಾನವಾಗಿ ಇದ್ದಾವೆ. ಪ್ರಾಯಶಃ ಹಿಮಾಲಯದಲ್ಲಿ ಶಕ್ತಿ ನಡೆಯಲ್ಲ, ಅಧಿಕಾರ ನಡೆಯಲ್ಲ, ಅಲ್ಲಿ ಹಣ ನಡೆಯಲ್ಲ. ಏನು ನಡೀತದೆ? ಭಕ್ತಿ ಮಾತ್ರ ನಡೀತದೆ. ಭಗವಂತನಿಗೆ, ಕೇದಾರನಾಥನಿಗೆ ಭಕ್ತಿ ಒಂದೇ ಬಹಳ ಸಂತುಷ್ಟಗೊಳಿಸಲಿಕ್ಕೆ ಸಾಧ್ಯವಾಗುತ್ತೆ. ಪ್ರಾಯಶಃ ಹಿಮಾಲಯ ಅಂದ್ರೆ ವೈರಾಗ್ಯ, ವೈರಾಗ್ಯ ಅಂದ್ರೆ ಹಿಮಾಲಯ. ಸಾಕಷ್ಟು ಜನ ಅಲ್ಲಿ ಬಂದಂತವ್ರು ಇಲ್ಲಿದ್ದೀರಿ, ಇನ್ನು ಬರುವಂತ ವಿಚಾರವನ್ನು ಉಳ್ಳಂತವರು ತುಂಬಾ ಜನ ಇಲ್ಲಿದ್ದೀರಿ. ಪ್ರಾಯಶಃ ಸಾಕಷ್ಟು ಕ್ಷೇತ್ರಗಳಿಗೆ ನೀವೇನಾದ್ರೂ ಹೊರಟ್ರಿ ಅಂದ್ರೆ ಬಸ್ಸಲ್ಲಿ, ಟ್ರೈನಲ್ಲಿ ಎಲ್ಲ ಹೊರಟಿರ್ತೀರಿ, ಅನೇಕ ವಿಚಾರಗಳನ್ನ ಚರ್ಚೆ ಮಾಡ್ಕೋತ ಹೋಗ್ತಿರ್ತೀರಿ, ಹಾಡುಗಳು ಹೇಳ್ತೀರಿ, ಇನ್ನು ಏನೇನೋ ಮಾಡಿ ಸಮಯವನ್ನು ಕಳೀತಾ ಹೋಗ್ತಿರ್ತೀರಿ. ಆದ್ರೆ ಹಿಮಾಲಯದ ವಿಶೇಷತೆ ಏನು ಅಂತ ಕೇಳಿದ್ರೆ, ನೀವು ಏನು ಇಲ್ಲಿಂದ ಹೋಗಿ ಹಿಮಾಲಯ ಶುರುವಾಗತ್ತೆ, ಋಷಿಕೇಶ್ ಅಂದ್ರೆ ಏನಂದ್ರೆ ಋಷಿಗಳ ಕೂದಲು. ಅಂದ್ರ ಸಾಕಷ್ಟು ಜನ ಋಷಿಗಳು, ಸಾಧು ಸಂತರು, ತಪಸ್ವಿಗಳು, ಸಿದ್ಧಿ ಪುರುಷರು ಋಷಿಕೇಶದಿಂದ ನಿಮಗೆ ಲಭ್ಯವಾಗ್ತಾರೆ, ಅವರ ದರ್ಶನ ನಿಮಗಾಗತ್ತೆ. ಅಲ್ಲಿಂದ ಪ್ರಾರಂಭ ಆಯ್ತು ಅಂತ ಕೇಳಿದ್ರೆ ಸಹಜವಾಗಿ ವೈರಾಗ್ಯ ನಿಮಗೆ ಬರುತ್ತೆ, ವೈರಾಗ್ಯ ಸಹಜವಾಗಿ ಬರುತ್ತೆ. ನೀವು ಸಾಕಷ್ಟು ಕಡೆಗೆ ನೀವು ಸಣ್ಣ ಮಕ್ಕಳಿಗೆ ಅಥವಾ ಕೆಲವರಿಗೆ ಭಗವಂತನ ಸ್ಮರಣೆ ಮಾಡ್ರಿ ಅಂತ ಹೇಳಬೇಕಾಗತ್ತೆ. ನೀವು ಬಸ್ಸಲ್ಲಿ ಹೊರಟ್ರಿ ಅಂದ್ರೆ ಸಿನಿಮಾ ಹಾಡು ಹೇಳ್ತೀರಿ, ಕತೆ ಹೇಳ್ತೀರಿ, ಏನೇನೋ ಮಾಡ್ಕೊಂಡು ಟೈಮ್ ಪಾಸ್ ಮಾಡಿ ಖುಷಿಯಿಂದ ಹೋಗ್ತಿರ್ತೀರಿ. ಆದರೆ ಋಷಿಕೇಶವನ್ನು ಬಿಟ್ರಿ ಅಂತ ಕೇಳಿದ್ರೆ ಯಾರಿಗ್ಯಾರು ಭಗವಂತನ ಸ್ಮರಣೆ ಮಾಡ್ರಿ ಅಂತ ಹೇಳೋ ಜರೂರತ್ತೇ ಇಲ್ಲ, ಯಾರು ಹೇಳಬೇಕಾಗಿಲ್ಲ. ಯಾಕೆ ಅಂತ ಕೇಳಿದ್ರೆ ಹಿಮಾಲಯದ ವಿಶೇಷ ವಿಶೇಷತೆ ಅದೇ. ಈ ಕಡೆಗೆ ನೀವು ಋಷಿಕೇಶ ಬಿಟ್ರಿ ಅಂತ ಕೇಳಿದ್ರೆ ಕಿರಿದಾದ ದಾರಿ, ಒಂದು ಕಡೆಗೆ ಪರ್ವತ ಶ್ರೇಣಿ, ಅದನ್ನು ನೋಡ್ತಿರ್ತೀರಿ ಗಾಡಿಯಲ್ಲಿ ಕೂತ್ಕೊಂಡು, ಬಸ್ಸು ಅಥವಾ ಕಾರು ಅಥವಾ ಗಾಡಿಯಲ್ಲಿ ಕೂತು ನೋಡ್ತಿರ್ತೀರಿ. ಈ ಕಡೆಗೆ ಒಂದು ಕಡೆಗೆ ಪ್ರಪಾತ ಕಾಣ್ತಾ ಇರುತ್ತೆ ನಿಮ್ಮ ಕಣ್ಣಿಗೆ, ಒಂದು ಕಡೆಗೆ ಪರ್ವತ, ಒಂದು ಕಡೆಗೆ ಪ್ರಪಾತ. ನಿಮಗೆ ಹಿಂಗ ಅನಿಸ್ತದೆ, ಅವರು ಬಸ್ಸು ಎದುರಿಗೆ ಗಾಡಿ ಬಂದು ಸೈಡ್ ತಗೋತಿರ್ತಾರೆ. ಸೈಡ್ ತಗೊಳ್ಳುವಾಗ ಏನಾಗುತ್ತೆ, ಈ ಕಡೆ ಪ್ರಪಾತ ನೋಡ್ತೀರಿ, ಅದು ಎಡ್ಜಿಗೆ ಹೋಗ್ತಿರುತ್ತೆ ಗಾಡಿ, ಅದು ಆಳ ನಿಮಗೆ ಕಾಣದೇ ಇಲ್ಲ.
ಅಲ್ಲಿ ಎದೆ ಝಲ್ ಅಂತ ನಿಮಗೆ ಒಂದೇ ಸರಿ ಏನ್ ಅನ್ಸುತ್ತೆ? ಅಕಸ್ಮಾತ್ ಬಿದ್ರ ಆ ಭಯದಿಂದ ನೀವೇನ್ ಮಾಡ್ತೀರಿ ಅಂದ್ರ, ನೀವು ಅಲ್ಲಿಂದ ಋಷಿಕೇಶ ಬಿಟ್ಟಾಗ ಶುರು ಮಾಡ್ತೀರಿ. ಏನು ಒಬ್ರಿಗೊಬ್ರು ಯಾರು ಮಾತಾಡಲ್ಲ, ನೀವು ಎಲ್ಲರೂ ಏನಂತೀರಿ? ಇಲ್ಲಿ ಬಂದವರಿಗೆಲ್ಲ ಅನುಭವ ಇದೆಯಲ್ಲ, ವೀರಭದ್ರಯ್ಯ, ಬಸವಸ್ವಾಮಿ, ಎಲ್ಲರಿಗೂ ಬಂದಂತವರಿಗೆಲ್ಲ ಅನುಭವ ಇದೆ. ಏನ್ ಅನುಭವ ಇದೆ? ಯಾರು ಒಬ್ರಿಗೊಬ್ರು ಯಾರು ಮಾತಾಡೋದೇ ಇಲ್ಲ. ಇಲ್ಲಿ ಏನ್ ಮಾಡಿದ್ರಿ? ಕೇದಾರ್ನಾಥ, ಕೇದಾರ್ನಾಥ, ಕೇದಾರ್ನಾಥ. ಅವನು ಸ್ಮರಣೆ ಬಿಟ್ಟು ಇನ್ನೊಂದೇನೂ ಇರಲ್ಲ. ಹಸಿವಾಗೈತಿ ಅಂತ ಕೇಳಿದ್ರೆ ಹಸಿವಾಗಿದೆ ನಿಲ್ಲಿಸ್ರಿ ಊಟ ಮಾಡ್ಬೇಕಂತ ಯಾರು ಹೇಳಲ್ಲ. ಯಾಕಂತ ಕೇಳಿದ್ರೆ ಆ ಭಾವನೆ ಬರೋದೇ ಇಲ್ಲ, ಆ ಭಯ ಹಂಗ ಆವರಿಸ್ಕೊಂಡಿರ್ತದೆ. ಈ ಕಡೆಗೆ ನೋಡ್ತೀರಿ, ಪರ್ವತ ಶ್ರೇಣಿ ನೋಡ್ತೀರಿ, ಏನಾದ್ರೂ ಬಂಡೆ ಕುಸಿದು ಬಿದ್ರೆ ನಮ್ ಗತಿ ಏನು, ಆ ಭಯ ಶುರುವಾಗತ್ತೆ. ಈ ಕಡೆ ನೋಡ್ತೀರಿ, ಪ್ರಪಾತ ನೋಡ್ತೀರಿ, ಅಕಸ್ಮಾತ್ ಬಸ್ ಕೆಳಗೆ ಉರುಳಿದ್ರೆ ನಮ್ ಗತಿ ಏನು ಅನ್ನುವಂಥ ಭಯದಿಂದ ನೀವು ಭಗವಂತನ ಸ್ಮರಣೆ ಮಾಡ್ತಾ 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 ಎಲ್ಲಿಗೆ ಬರ್ತೀರಿ? ಪೀಠಕ್ಕೆ ಬರ್ತೀರಿ. ಆನಂತರ ಕೇದಾರ್ನಾಥಕ್ಕೆ ಹೊರಡ್ತೀರಿ. ಕೇದಾರ್ನಾಥಕ್ಕೆ ಹೊರಟಾಗ ಕೆಲವರಿಗೆ ಕುದುರೆ ಸಿಗುತ್ತೆ, ಇನ್ನು ಕೆಲವರು ಪಾದಯಾತ್ರೆಯಲ್ಲಿ ಹೋಗ್ಬೇಕಾಗತ್ತೆ. ವೈರಾಗ್ಯ ಅಂದ್ರೆ ಇದನ್ನು ಬಹಳ ಸ್ಪಷ್ಟವಾಗಿ ಅಲ್ಲಿ ಬಂದವರಿಗಂತೂ ಪಕ್ಕ ಇದು ಅರ್ಥ ಆಗತ್ತೆ. ಇನ್ನು ಬರದೇ ಇದ್ದವ್ರಿಗೆ ಅರ್ಥ ಮಾಡ್ಕೋಬೇಕು. ಏನು ಅಂತ ಕೇಳಿದ್ರೆ, ಲಿಂಗಣ್ಣರವರೆಲ್ಲ ಹೊಂಟು ಹೊಂಟು ಬಿಟ್ರು. ಅದ್ರ ಮುಂದವ್ರನ್ನ ಕೇದಾರ್ನಾಥ್ ಕರೆಸ್ಕೊಳ್ಳಿ, ರಾಜಣ್ಣ, ಲಿಂಗಣ್ಣರು, ಅನೇಕ ಜನ. ಅಂದ್ರೆ ಏನ್ ಅನ್ಸುತ್ತೆ ಅಂತ ಕೇಳಿದ್ರೆ, ಗೌರಿ ಕುಂಡದವರೆಗೆ ನಿಮಗೆ ಗಾಡಿ ಅಲ್ಲಿವರೆಗೆ ಹೋಗ್ಲಿಕ್ಕೆ ಅವಕಾಶ ಇದೆ. ಅಲ್ಲಿಂದ ಮುಂದ್ಗಡೆಗೆ ನೀವು ನಡಿಬೇಕು, ಇಲ್ಲ ಕುದುರೆ ಹೋಗಬೇಕು. ಕುದುರೆ ಒಳಗೆ ಕೂತಿರ್ತೀರಿ. ಕುದುರೆ ಒಳಗೆ ಕೂತಾಗ ಹಿಂಗ ಅದು ಟರ್ನ್ ಆಗತ್ತೆ, ಹಿಂಗ್ ತಿರುಗುತ್ತೆ ಕುದುರೆ. ಅವಾಗ ಹಿಂಗ ಹಿಂಗ ನೋಡ್ತೀರಿ, ಅದು ಅದು ಎಡ್ಜಿ ಕಾಲು ಇಡ್ತದೆ. ಅವಾಗ ಪ್ರಪಾತ ಕೆಳಗೆ ಕಾಣ್ತಿರ್ತದೆ, ಅದು ಕೆಳಗೆ ಆಳ ಕಾಣಲ್ಲ ನಿಮ್ ಕಣ್ಣಿಗೆ. ಅವಾಗ ಏನ್ ಅನ್ಸುತ್ತೆ? ಕುದುರೆ ಅಕಸ್ಮಾತ್ ಕಾಲು ಆ ಕೆಳಗಿಟ್ರೆ ಗತಿ ಏನು? ಅಲ್ಲಿ ಭಯ ಶುರುವಾಗುತ್ತೆ ನಿಮಗೆ. ಆನಂತರ ಮೇಲೆ ಹೋಗ್ತಾ ಹೋಗ್ತಾ ಏನ್ ನಡ್ಕೊಂಡು ಹೋಗೋವ್ರಿಗೆ ನಿಮಗೆ ಇಷ್ಟು ವೈರಾಗ್ಯ ಬರುತ್ತೆ. ಯಾರಾದ್ರೂ ಒಂದು ಕೆ ಜಿ ಬಂಗಾರ ಕೊಟ್ರ ನಿಜವಾಗಿ ಅವ್ರಿಗೆ ಹೇಳ್ತೀರಿ, ತಗೊಳ್ಳಿ ತುದಿಯವರೆಗೆ ನಡ್ಕೊಂಡು ಹೋಗ್ಬಿಡ್ಲಿ ಅವ್ರು ನೋಡೋಣ. ಏನ್ರಿ ಕಮಳಿ ಅಂತ ಸಾಧ್ಯನೇ ಇಲ್ಲ, ಶರತ ಸಾಧ್ಯ ಇಲ್ಲ. ಅಲ್ಲಿ ಏನಾಗುತ್ತೆ, ಖುಷಿ ಆಗುತ್ತೆ ಅವ್ರಿಗೆ. ಭಾರಿ ಲೋಭಿ ಮನುಷ್ಯರು ಅವ್ರು ಬಂಗಾರದ ಮೇಲೆ, ಸಂಪತ್ತಿ ಮೇಲೆ. ಡಾಕ್ಟರ್ ಹೌದಲ್ರಿ? ಅಲ್ಲಿ ಏನಾಗತ್ತಂದ್ರ ಒಂದಷ್ಟು ದೂರ ನಡ್ಕೊಂಡು ಹೋಗ್ತಾರೆ. ಅವಾಗ ಏನಾಗ್ತದೆ ಅಂತ ಕೇಳಿದ್ರೆ ಅವರಿಗೆ ಸುಸ್ತು ಶುರುವಾಗುತ್ತೆ, ಆಕ್ಸಿಜನ್ ಕಡಿಮೆ ಇರುತ್ತೆ. ಆಮೇಲೆ ನಡೀತಾ ಹೋದಂಗ ಅತಿ ಸುಸ್ತಾದಾಗ ಒಂದ್ಸರಿ ಚಳ್ಳಕೆರೆ ರುದ್ರಮಯ್ಯಪ್ಪ ಅಂತೇಳಿ ಬಹಳ ದೊಡ್ಡ ವರ್ತಕರು, ಯಜಮಾನರು ಕೇದಾರ್ನಾಥಕ್ಕೆ ಬಂದಿದ್ರು. ಅವರು ಅಂದ್ರೆ ಓಪನ್ ಮಾಡೋ ದಿವಸ ಬಂದಿದ್ರು ಅವ್ರು. ಅಲ್ಲಿಗೆ ಓಪನ್ ಮಾಡೋದವತ್ತ ಜ್ಯೋತಿಯನ್ನ ನೋಡಬೇಕು ಅನ್ನುವಂಥ ವಿಚಾರ ಅವ್ರದ್ದಿತ್ತು. ಅವಾಗ ಹೆಲಿಕಾಪ್ಟರ್ ಪ್ರವೇಶ ಇರಲಿಲ್ಲ, ಕೇವಲ ಜಗದ್ಗುರುಗಳು ಮತ್ತೆ ಜೊತೆಗೆ ನಾವು ಒಂದು ನಾಲ್ಕೈದು ಜನಕ್ಕಷ್ಟೇ ಒನ್ ಟ್ರಿಪ್ ಅಷ್ಟೇ ಆದೇಶ ಮಾಡಿತ್ತು ಸರ್ಕಾರ.
ಇನ್ನು ಯಾರಿಗೂ ಕೂಡ ಹೆಲಿಕಾಪ್ಟರ್ ಮುಖಾಂತರ ಹೋಗ್ಲಿಕ್ಕೆ ಅವಕಾಶ ಇರಲಿಲ್ಲ. ನಾವು ಹೇಳಿದ್ವಿ, ಬೇಡ ರುದ್ರಮುನಿಯಪ್ಪ, ಇವತ್ತ ಪೀಠದಲ್ಲಿ ಉಳಿರಿ, ನಾಳೆ ನಾಡದಿಂದ ಹೆಲಿಕಾಪ್ಟರ್ ಒಂದ್ ಎರಡು ಮೂರು ದಿವಸದಲ್ಲಿ ಚಾಲೂ ಮಾಡ್ತಾರೆ, ಹೆಲಿಕಾಪ್ಟರ್ ಮುಖಾಂತರ ಹೋಗಿ ನೀವು ದರ್ಶನ ಮಾಡಿ ಬರಂತ್ರಿ ಅಂತ ನಾವ್ ಹೇಳಿದ್ವಿ. ಅವ್ರಂದ್ರು, ಅಲ್ಲ ಸ್ವಾಮೀಜಿ, ಎಷ್ಟು ವರ್ಷದಿಂದ ನೋಡ್ತೀರಿ, ನನ್ನ ಶಕ್ತಿ ನಿಮಗೆ ಗುರ್ತಿಲ್ರಿ ಅಂದ್ರು. ನಿಮ್ ಶಕ್ತಿ ಗುರ್ತಿದ್ದೇ ನಾವು ಹೇಳಕತ್ತೇವೆ ಅಂತ ನಾವಂದ್ವಿ. ಏ ನಾನು ದಿವಸ ಹತ್ತು ಕಿಲೋಮೀಟರ್ ವಾಕ್ ಮಾಡ್ತೇನ್ರಿ ಅಂದ್ರು. ನೀವು ಅಲ್ಲಿ ಹತ್ತು ಕಿಲೋಮೀಟ್ರು ನೂರು ಕಿಲೋಮೀಟ್ರ್ ಮಾಡೋದು ಒಂದೇ, ಇಲ್ಲಿ ಏನ್ ಲೆಕ್ಕಕ್ಕೆ ಬರಲ್ಲ, ಅದು ಬೇಡ ಅಂತ ಹೇಳಿದ್ವಿ ಅವ್ರಿಗೆ. ಏ ನೋಡ್ರಿ ಬೇಕಾದ್ರೆ ನೀವು ಹೆಲಿಕಾಪ್ಟರ್ ಇಂದ ಹಿಂಗಾಶ್ ಬರ್ರಿ, ನಾ ಹಿಂಗಾಶ್ ಅಲ್ಲೇ ಬಂದಿರ್ತೇನೆ ಅಂದ್ರು. ನಾವು ಭಾಳ ಹೇಳಿದ್ವಿ. ಜಗದ್ಗುರುಗಳು ಕೂಡ ಹೇಳಿದ್ರು, ನಿಮಗೆ ಆಗಲ್ಲ ರುದ್ರಮುನಿಯಪ್ಪನವ್ರೆ, ಯಜಮಾನ್ರದಿರಿ, ಸುಮ್ಮನೆ ಚಳಿಗೆಲ್ಲ ಭಾಳ ಇರುತ್ತೆ, ತ್ರಾಸ ಆಗತ್ತೆ. ಏ ಇಲ್ರಿ ಸ್ವಾಮಿ, ನೀವು ಆಶೀರ್ವಾದ ಮಾಡ್ರಿ, ನಾ ಬಂದೇ ತೀರ್ತಾನೆ ಅಂತ. ನನ್ನ ಜೊತೆಗೆ ಗಾಡಿಗೆ ಬಂದ್ರು. ನಾವು ಆ ಕಡೆಗೆ ಹೆಲಿಪ್ಯಾಡಿಗೆ ಅಲ್ಲಿ ಹೋದ್ವಿ. ಆ ಗಾಡಿ ತಗೊಂಡು ಗೌರಿಕುಂಡಕ್ಕೆ ಅವ್ರು ಹೋಗಿ ಅಲ್ಲಿ ಇಳಿದು ನಡ್ಕೊಂಡ್ ಬರಕ್ ಅವ್ರ ತಯಾರಿ. ಏನ್ ಹೇಳಿದ್ರು ಒಪ್ಲಿಲ್ಲ. ನಾ ಬಂದೇ ಬರ್ತೇನೆ ನೋಡ್ರಿ, ನೀವು ಹೆಲಿಕಾಪ್ಟರ್ ಇಂದ ಬಂದು ಮುಟ್ಟಿ ಒಂದು ಗಂಟೆ ನಾ ಮೊದಲು ಬರ್ಬೋದು ಅಥವಾ ನೀವು ಮೊದಲು ಬರ್ಬೋದು, ಒಂದು ಗಂಟೆದೇ ವ್ಯತ್ಯಾಸ ಅಷ್ಟೇ, ಬಂದು ಮುಟ್ತೀರಿ ಅಂತ. ನಾವೊಂದು ಹೆಲಿಕಾಪ್ಟರ್ ಜೊತೆಗೆ ನೀನ್ ನಡ್ಕೊಂಡು ಹೆಂಗೆ ಹಾರ್ಕೊಂಡ್ ಬರ್ತೀನಪ್ಪ ಅಂತ ನಾವೊಂದು, ನಾ ಹೆಂಗೋ ಬರ್ತೇನೆ, ನಾನು ನಾ ಎತ್ತರ ಇರೋದಕ್ಕೆ ದೊಡ್ಡ ಕಾಲಲ್ಲ ಹಾಕ್ಕೊಂಡ್ ಬಂದ್ಬಿಡ್ತೇನ್ರಿ ಅಂದ್ರು. ಆಯ್ತು ಬರ್ರಿಪ್ಪ ಅಂದ್ರು. ಕೊನೆಗೆ ಏನ್ ಹೇಳೋದು, ಆಯ್ತು ಬರ್ರಿ ಅಂದ್ರು. ಆ ಯಥಾಸ್ಥಿತಿ ಹೆಲಿಕಾಪ್ಟರಿಂದ ಮೇಲೆ ಹೋಗಿದ್ದಾಯ್ತು. ಏನೇನು ಎಲ್ಲೈತೆ ಅಸ್ಸಾಂ ಅಂತ ನಾವು ಫೋನ್ ಮಾಡಿದ್ವಿ. ಮತ್ತೆ ಅವ್ರಿಗೆ ಫೋನ್ ಮಾಡಿ ಎಲ್ಲಿದ್ದೀರಿ ಅಂತ ಕೇಳಿದ್ವಿ ಅವ್ರಿಗೆ. ಅವಾಗಂದ್ರು, ಇಲ್ಲ ಸ್ವಾಮಿ ಭಾರಿ ತ್ರಾಸಾಗ್ಬಿಟ್ಟತಿ ಅಂದ್ರು. ಎಲ್ಲಾರ ಬಂದಿರಿ, ಎಷ್ಟು ದೂರ ಬಂದಿರಿ ಅಂದ್ರು. ಒಂದ ಕಿಲೋಮೀಟರ್ ಮೇಲೆ ಹತ್ತಿನ ಅಷ್ಟೇ ಅಂದ್ರು. ಮತ್ತೆ ಹೆಲಿಕಾಪ್ಟರ್ಗಿಂತ ಮೊದಲು ಬರ್ತೀವಿ ಅಂದಿದ್ರಲ್ಲ, ಏ ಅದು ಬೇರೆ ವಿಚಿತ್ರನೇ ಐತ್ರಿ ಇಲ್ಲಿ ಇದು ಅಂತ ಅಂದ್ರು. ಏನ್ ವಿಚಿತ್ರ, ಬರ್ತಿದ್ದೆ ಆದ್ರೆ ಕಾಲು ಎತ್ತಿಡಕ್ಕಾಗೋಲ್ದಾಗೈತೆ ಅಂದ್ರು. ಮತ್ತೆ ಹೆಂಗ್ ಮಾಡ್ತೀರಿ, ಕೆಳಗೂ ನಡೆಯಕ್ಕಾಗಲ್ಲ ಮೇಲೂ ಬರಕ್ಕಾಗಲ್ಲ, ಅದಕ್ಕೆ ಏನಾರು ಮಾಡಿ ಒಂದು ಕುದುರೆ ವ್ಯವಸ್ಥೆ ಮಾಡ್ರಿ. ಕುದುರೆ ವ್ಯವಸ್ಥೆ ಹೆಂಗ್ ಮಾಡೋದಪ್ಪ ಅಂದ್ರು. ಅವ್ರು ಯಾರು ಕರೆದ್ರು ಬರುವಲ್ರು ವಾಪಸ್, ಅದಕ್ಕೆ ಹೆಂಗ್ ಮಾಡ್ಬೇಕ್ರಿ? ಆಮೇಲೆ ಒಂದಿಷ್ಟೊತ್ತು ಕುತ್ಕೊಂಡು ನಿಧಾನಕ್ಕೆ ನಡ್ಕಂತ ಹೋಗಿ ಪೀಠಕ್ಕೆ ಹೋಗಂತಂದ್ರು. ಅಂದ್ರೆ ಅಲ್ಲಿ ಪರಿಸ್ಥಿತಿ ಹೇಗಿರ್ತದೆ, ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಜಲಪ್ರಳಯ ಆಗಿ ಮರು ವರ್ಷ, ಅವಾಗ ಒಂದು ಪರಿವಾರ ಬಂದಿತ್ತು. ವೀರಭದ್ರ ಇವ್ರು ಎಲ್ಲ ಇದ್ರು, ಕಂಬಾಳಿ ಮಠದ ಸಾರಥ್ಯದಲ್ಲಿ ಬಹಳ ಜನ ಬಂದಿದ್ರು. ಅವಾಗ ಅಲ್ಲಿ ಒಂದಷ್ಟು ಜನ ಬಂದಿದ್ರು. ಒಂದು ಪರಿವಾರ ದಂಪತಿಗಳು, ಅವ್ರು ನಡ್ಕೋತ ಅರ್ಧ ದಾರಿಗೆ ಬಂದಾರ. ವೀರಭದ್ರ ಇವರೆಲ್ಲ ಕೈ ಹಿಡಿದು ಎಳ್ಕೊಂಬಂದಾರ ಅವ್ರಿಗೆಲ್ಲ. ಅವ್ರ ಮನೆಯವ್ರಿಗೆ ಅವ್ರು ಹೇಳಿದ್ರಂತ. ಏನ್ ಹೇಳಿದ್ರು ಅವ್ರು? ಇಲ್ಲ ನಂಗೆ ಭಾರಿ ಸುಸ್ತಾಕತ್ರಿ, ನಂಗೆ ನಡೆಯಕ್ಕಾಗಲ್ಲ. ಅವ್ರು ಹೇಳಿದ್ರು, ಈಗ ನೀನ್ ಯಾರೋ ನಾನ್ ಯಾರೋ ಗೊತ್ತಿಲ್ಲ, ನಿನ್ನ ಪಾಡಿಗೆ ನೀನು, ನನ್ನ ಪಾಡಿಗೆ ನಾನು, ಜೀವಂತ ಹೋಗಿ ಕೆಳಗಿಳಿದ್ವಿ ಅಂದ್ರ ನಾನು ನೀನು ವಿಚಾರ, ಅಲ್ಲಿವರೆಗೆ ನನ್ನ ಸುದ್ದಿಗೆ ಬರಬೇಡ ನೀನು ಅಂತ.
ತಮ್ಮ ಯಜಮಾನನ ಹೇಳಿರೋರು. ಅಂದ್ರೆ ಪರಿಸ್ಥಿತಿ ಇವರೆಲ್ಲ ಕೈ ಹಿಡ್ಕೊಂಡು ಏನೇನು ಮಾಡಿ ಕರ್ಕೊಂಬಂದು ದರ್ಶನ ಮಾಡಿ ಕರ್ಕೊಂಬಂದ್ರು. ಅಂದ್ರೆ ಪರಿಸ್ಥಿತಿ ಹೇಗಿರುತ್ತೆ, ಮನುಷ್ಯನಿಗೆ ಒಂದು ಲಿಮಿಟ್ ಇರ್ತದೆ, ಶಕ್ತಿ ಮೀರ್ತು ಅಂದ ಮೇಲೆ ಏನು ಮಾಡೋಕ್ಕಾಗಲ್ಲ. ಹಾಗೆ ನೀವು ನಡ್ಕೋತ ಹೊರಟ್ರಿ ಅಂದ್ರೆ ಅಲ್ಲಿ ಆಕ್ಸಿಜನ್ ಇರಲ್ಲ, ಆನಂತರ ಹೆಜ್ಜೆ ಇಡ್ಲಿಕ್ಕೆ ಆಗ್ತಿರಲ್ಲ, ಕಾಲು ನಡುಗ್ತಿರ್ತವೆ, ಚಳಿಗಲ್ಲ ಸುಸ್ತಿನಿಂದ. ಆನಂತರ ನಿಮಗೆ ನಿಶಕ್ತಿ ಆಗತ್ತೆ, ಒಂದೊಂದು ಹೆಜ್ಜೆ ಇಡ್ಲಿಕ್ಕೂ ಕಷ್ಟ ಆಗತ್ತೆ. ಅವಾಗ ನಿಮಗೆ ಬಂಧು ಬೇಡ, ಬಳಗ ಬೇಡ, ಸಂಪತ್ತಿ ಬೇಡ, ಹಣ ಬೇಡ, ಊಟ ಬೇಡ, ಎಂಥದ್ದು ಬೇಡ, ಒಂದಿಷ್ಟು ಜಾಗ ಸಿಕ್ಕರೆ ಸಾಕಪ್ಪ ಅನ್ನುವಂಥ ಭಾವನೆ ನಿಮಗೆ ಆಗತ್ತೆ. ಅವಾಗ ಯಾರಾದ್ರೂ ತಂದು ತಗೊಳ್ರಿ ಇದೊಂದು ಕೆ ಜಿ ಬಂಗಾರ ತಗೊಂಡ್ ನೀರ ಹಾಕದನಂತೀರ ನಾವು, ಯಾರು ಒಪ್ಪಲ್ಲ. ಸರಿ, ಏನೋ ಕಷ್ಟಪಟ್ಟು ಕೇದಾರನಾಥದವರೆಗೆ ಬಂದ್ರಿ ಅಂತ ತಿಳಿರಿ, ಇಲ್ಲಿಂದ ಒಂದು ಲೀಸ್ಟ್ ಮಾಡ್ಕೊಂಡಿರ್ತೀರಿ, ಇದನ್ನ ಮತ್ತೆ ಮರಿಬಾರ್ದು ಕೇದಾರನಾಥ ಹೋದ ಬೇಡ್ಕೊಳಕಂತ ಲೀಸ್ಟ್ ಮಾಡಿ ಇಟ್ಟಿರ್ತೀರಿ. ಅದನ್ನು ಅದು ಬೇಕು, ಇದು ಬೇಕು, ಅದನ್ನು ಕೊಡಿಸು, ಈ ವ್ಯಾಪಾರ, ಆ ಉದ್ಯಮ, ಆ ಮಕ್ಕಳು, ಈ ಮದುವೆ, ಈ ವ್ಯವಹಾರ, ಒಂದು ದೊಡ್ಡ ಲೀಸ್ಟ್, ನಾಮಾವಳಿ ಆದಷ್ಟು ಲೀಸ್ಟ್ ಇರ್ತದೆ ಅದು. ನೀವು ಇಲ್ಲಿ ಬಂದಿರಲ್ಲ, ಇಷ್ಟು ಜನ, ತುಂಬಾ ಜನ ಬಂದವರಲ್ಲಿ ಇಲ್ಲಿ ಅದಿರಲ್ಲ, ಒಬ್ರು ಕೈ ಎತ್ತಿ ಹೇಳ್ರಿ ನೋಡೋನು. ಯಾರಾದ್ರೂ ಬಂದಾಗ ಕೇದಾರನಾಥ ಜ್ಯೋತಿರ್ಲಿಂಗಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ನನಗೇನಾರ ಬಂಗಾರ ಬೆಳ್ಳಿ ಅಧಿಕಾರ ಬೇಕು ಅಂತ ಬೇಡಿದವ್ರು ಒಬ್ಬರ ಅದಿರಲ್ಲ ಇದ್ರಾಗ? ಡಾಕ್ಟರ್ ಕೇಳಿರ ಏನ್ ಎಲ್ಲಾರು ಏನು ಬೇಡ್ತಾರ? ಇದು ಸಾಧ್ಯನೇ ಇಲ್ಲ, ಏನು ಸಾಧ್ಯ ಆಗಲ್ಲ. ಅದು ಹಣೆ ಹಚ್ಚಿ ಏನು ಬೇಡ್ತಾರಲ್ಲಿ ಅಂತ ಕೇಳಿದ್ರೆ, ಕೇದಾರನಾಥ ಜೀವಂತ ಊರು ಮುಟ್ಟಿಸ್ಬಿಡಪ್ಪ ಸಾಕಪ್ಪ, ಇದು ಒಂದೇ ಬೇಡೋದು. ಅಳತಿರ್ತಾರೆ, ನೋವು ಪಡ್ತಿರ್ತಾರೆ, ದುಃಖ ಮಾಡ್ಕೋತಿರ್ತಾರೆ, ಹಣೆ ಹಚ್ಚಿ ಬಡಿ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಹೇಳ್ತಾರೆ. ನಾವಲ್ಲಿ ವರ್ಷಗಟ್ಟಲೆ ಅಲ್ಲಿ ಇದ್ದಿದ್ದ ಅನುಭವ ತಗೊಂಡಿವಲ್ಲ, ಅವ್ರು ಏನ್ ಬೇಡ್ತಾರ ಅನ್ನೋದು, ಕೇದಾರನಾಥ ಜೀವಂತವಾಗಿ ಊರ್ ಮುಟ್ಟಿಸ್ಬಿಡಪ್ಪ ಸಾಕು, ಇದು ಒಂದು ಬಿಟ್ರೆ ಇನ್ನೊಂದು ಏನು ಬೇಡಲ್ಲ. ಇದು ಹಿಮಾಲಯಕ್ಕೆ ಇರುವಂತ ವಿಶೇಷತೆ, ಇದು ಒಂದು ವಿಶೇಷತೆ. ಅದಕ್ಕಂದ್ರು ಷಣ್ಮಾಸಾನ್ ಪೂಜಿತೋ ದಿವ್ಯಾಹ ಷಣ್ಮಾಸಾನ್ ಮಾನವ ಸ್ಥಿತಾಹ. ಎಂತ ವಿಶೇಷತೆ ಇರುತ್ತೆ ಅಂತ ಕೇಳಿದ್ರೆ, ಕೇದಾರನಾಥನ ಪೂಜೆ ಆರು ತಿಂಗಳು ಮಾನವರಿಂದ ನಡೀತದೆ, ಇನ್ನು ಆರು ತಿಂಗಳು ದೇವತೆಗಳಿಂದ ನಡೀತದೆ. ಇದು ಒಂದು ವೈಶಿಷ್ಟ್ಯತೆ. ಈಗ ಮಾನವರಿಂದ ನಡೆಯುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥದ್ದು. ಇಲ್ಲಿ ಪರ್ಯಂತರವಾಗಿ ಕನ್ನಡ ನಾಡಿನ ಶುದ್ಧ ವೀರಶೈವ ಜಂಗಮ ಪರಂಪರೆಯಿಂದ ಬಂದವರೇ ಕೇದಾರನಾಥನ ಪ್ರಧಾನ ಅರ್ಚಕರಾಗಿ ನೇಮಕಗೊಳ್ತಾರೆ. ಅವರಿಂದಲೇ ಅಲ್ಲಿಯ ಪೂಜೆ ನಡೀತದೆ. ಇದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಆ ನಂತರದಲ್ಲಿ ಕೇದಾರನಾಥದ ಇನ್ನೊಂದು ವಿಶೇಷ ಅಂತ ಕೇಳಿದ್ರೆ, ವೈಶಾಖ ಮಾಸದಿಂದ ಕಾರ್ತೀಕ ಶುದ್ಧ ದ್ವಿತೀಯದವರೆಗೆ ಮಾನವರಿಂದ ಪೂಜೆ ನಡೀತದೆ. ಇವತ್ತಿಲ್ಲಿ ನಮ್ಮ ವೀಣಾ ಇವರೆಲ್ಲ ಬಂದಾರೆ. ಇವ್ರ ಯಜಮಾನರು ಗಂಗಾಧರ್ ಲಿಂಗ ಅಂತ, ಅವರು ಕೂಡ ಪ್ರಧಾನ ಅರ್ಚಕರು. ಶರತ್ತು ತಿಂಗಳಾನ್ಗಟ್ಲೆ ಅಲ್ಲಿ ಇರುವಂತದ್ದು ಇರುತ್ತೆ. ಇದೇ ಬಾನವಳ್ಳಿ ಗ್ರಾಮದ ಚನ್ ಚನ್ನಬಸಯ್ಯ ಚೆನ್ನೈನವರ ಸುಪುತ್ರ ವಾಗೀಶ್ಲಿಂಗ ಅಂತ ಅವರು ಕೂಡ ಅಲ್ಲಿದ್ದಾರೆ. ಇದೇ ಪ್ರಕಾರ ಅಂದ್ರೆ ಕನ್ನಡ ನಾಡಿನವರೇ ಅಲ್ಲಿರುವಂಥದ್ದು ಒಂದು ವೈ ಒಂದು ವೈವಿಧ್ಯಮಯವಾಗಿರ್ತಕ್ಕಂಥ ವ್ಯವಸ್ಥೆ.
ಕಾರ್ತೀಕ ಮಾಸ ಪರ್ಯಂತರವಾಗಿ ಪೂಜೆ ಇವರು ಮಾಡ್ತಾರೆ. ಕಾರ್ತೀಕ ಶುದ್ಧ ದ್ವಿತೀಯ ಪೂಜೆ ಅವತ್ತು ಅಂತ್ಯ ಪೂಜೆ, ಕೊನೆ ಪೂಜೆ, ಸಮಾಧಿ ಪೂಜೆ ನಡೀತದೆ. ಸಮಾಧಿ ಪೂಜೆ ಅಂತ ಕೇಳಿದ್ರೆ ಸಾಕಷ್ಟು ವಿಧವಾಗಿರ್ತಕ್ಕಂಥ ಪೂಜಾ ವಿಧಿವಿಧಾನಗಳನ್ನು ಕರ್ಕೊಂಡು ಹೋಗೋಣ ಆ ಕಡೆ. ಸಾಕಷ್ಟು ಪ್ರಕಾರದ ವಿಧಿವಿಧಾನಗಳು, ಪೂಜಾ ವಿಧಿವಿಧಾನಗಳು ನಡೀತವೆ. ಆನಂತರದಲ್ಲಿ ಜ್ಯೋತಿರ್ಲಿಂಗದ ಮೇಲೆ ಸಾಕಷ್ಟು ಹಣ್ಣು ಹೂವ ಪತ್ರೆಗಳನ್ನು ಧರಿಸ್ತಕ್ಕಂಥದ್ದು, ಜ್ಯೋತಿರ್ಲಿಂಗದ ಮೇಲ್ಭಾಗದಲ್ಲಿ ಎಲ್ಲ ಪ್ರಕಾರದ ಹಣ್ಣುಗಳು ಜೋಡಿಸ್ತಕ್ಕಂಥದ್ದು, ಜ್ಯೋತಿರ್ಲಿಂಗದ ಬಲಭಾಗದಲ್ಲಿ ಒಂದು ನೂರೈವತ್ತು ಗ್ರಾಂನಷ್ಟು ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿಡಲಾಗ್ತದೆ. ಇದು ವಿಶೇಷತೆ ಏನು ಅಂತ ಕೇಳಿದ್ರೆ, ಅವತ್ತೆಲ್ಲ ಮುಗಿಸಿ ಕೇದಾರನಾಥ್ ಮಂದಿರದ ಬಾಗಿಲು ಕ್ಲೋಸ್ ಆಗುತ್ತೆ. ಬೆಳಗ್ಗೆ ಆರು ಗಂಟೆ, ಪ್ರಾತಃ ಕಾಲ ಆರು ಗಂಟೆ ಸಮಯಕ್ಕೆ ಗರ್ಭಗುಡಿ ಬಂದಾಗತ್ತೆ. ಎಂಟೂವರೆಗೆ ಸರಿಯಾಗಿ ಮಹಾದ್ವಾರ ಬಂದ್ ಮಾಡ್ತಾರೆ. ಆನಂತರದಲ್ಲಿ ಇನ್ನ ವೈಶಾಖ ಮಾಸ ಆರು ತಿಂಗಳ ನಂತರದಲ್ಲಿ ಕೇದಾರನಾಥನ ಮಂದಿರದ ಬಾಗಿಲು ತೆರೆಯಲ್ಪಡುತ್ತೆ. ಅದನ್ನು ತೆಗೆಯುವಂತ ಅಧಿಕಾರ ಕೇದಾರ ಪೀಠದ ಜಗದ್ಗುರುಗಳ ಅಮೃತ ಹಸ್ತದಿಂದ ಮಂದಿರ ಓಪನ್ ಆಗುತ್ತೆ. ಇನ್ನು ಯಾರಿಗೂ ಆ ಅವಕಾಶ ಇಲ್ಲ. ಜಗದ್ಗುರುಗಳ ಅಮೃತ ಹಸ್ತದಿಂದ ಕೇದಾರನಾಥ್ ಮಂದಿರ ಓಪನ್ ಆಗ್ತದೆ. ಒಳಗಡೆ ಹೋದಾಗ ಇದು ಬಹಳ ಮಹತ್ವದ ವಿಷಯ, ನೀವು ತಿಳ್ಕೋಬೇಕಾದಂಥದ್ದು. ಸಾಕಷ್ಟು ಸರಿ ಹೇಳಿದ್ದೇವೆ, ಮತ್ತೊಂದ್ಸರಿ ನೆನಪಿಟ್ಕೊಳ್ರಿ. ಒಳಗಡೆ ಹೋದಾಗ ಜ್ಯೋತಿರ್ಲಿಂಗದ ಮೇಲೆ ಏನು ಧರಿಸಿ ಬಂದಿರ್ತವೆ ಎಲ್ಲ ಹೂವು ಪತ್ರೆಗಳು ಸ್ವಲ್ಪ ಬಾಡಿರ್ತವೆ. ಹಣ್ಣುಗಳು ನ್ಯಾಚುರಲ್. ನಾವು ಇವತ್ತು ಮಾರ್ಕೆಟಿಂದ ತಂದದ್ದು ಎಷ್ಟು ಫ್ರೆಶ್ ಇರ್ತದೋ ಅಷ್ಟೇ ಪರಿಪಕ್ವವಾಗಿರ್ತಕ್ಕಂಥ ಹಣ್ಣುಗಳು. ಆರು ತಿಂಗಳ ಹಿಂದೆ ಧರಿಸಿರುವಂತ ಹಣ್ಣುಗಳು ಒಂದು ಸಣ್ಣ ಡಾಟ್ಸ್ ಕೂಡ ಬಂದಿರಲ್ಲ ಗಣಪರೆ, ಅಷ್ಟು ವಿಶೇಷವಾಗಿರ್ತಾವ. ಅದಕ್ಕೆ ಲಿಂಗಣ್ಣನೇ ಬರ್ರಿ ಅಂದ್ವಿ, ಅವಾಗ ಹೆದರಿಕೆ ಬಿಟ್ರು ಅವ್ರು. ಅಷ್ಟು ವಿಶೇಷವಾಗಿರ್ತಕ್ಕಂಥ ಹಣ್ಣುಗಳು. ಆ ಹಣ್ಣುಗಳನ್ನ ಪ್ರಸಾದಕ್ಕೆ ವಿನಿಯೋಗ ಮಾಡ್ಲಿಕ್ಕಾಗತ್ತೆ. ಸಾಕಷ್ಟು ಪ್ರಸಾದವನ್ನ. ಮತ್ತೆ ಆ ಟೇಸ್ಟ್ ಇಷ್ಟು ವಿಶೇಷ ಇರುತ್ತೆ ಅಂತ ಕೇಳಿದ್ರೆ, ಜೇನುತುಪ್ಪ ಏನ್ ರುಚಿ ಇರುತ್ತೆ ಅಷ್ಟೇ ರುಚಿ ಇರುತ್ತೆ. ಸೇಬು, ಬೇರೆ ಬೇರೆ ಹಣ್ಣುಗಳು ಒಂದು ಸ್ವಲ್ಪ ಕೂಡ ಬೇರೆ ಅಂಶ ಇರಲ್ಲ, ಅಷ್ಟು ರುಚಿಯಾಗಿರುವಂತ ಹಣ್ಣುಗಳು. ಆರು ತಿಂಗಳ ಹಿಂದೆ ಏನು ದೀಪವನ್ನು ಹಚ್ಚಿ ಹಚ್ಚಿಟ್ಟಿರ್ತೀವಲ್ಲ, ಆ ದೀಪ ಹಾಗೆ ಉರಿತಾ ಇರುತ್ತೆ. ಇದು ಒಂದು ಕೂಡ ಅದ್ಭುತವಾದಂತ ವಿಷಯ. ಈಗ ನೀವು ಮನೆಯಲ್ಲಿ ಏನಾದ್ರೂ ದೀಪ ಹಚ್ಚಿಟ್ರಿ ಅಂತ ಕೇಳಿದ್ರೆ ಒಂದು ದಿನ ಉರಿಬಹುದು, ಒಂದು ನೂರ ಐವತ್ತು ಗ್ರಾಮ್ನಷ್ಟು ತುಪ್ಪ ಹಾಕಿ ಹಚ್ಚಿಟ್ರೆ. ಆದ್ರೆ ಜ್ಯೋತಿರ್ಲಿಂಗದ ಬಲಭಾಗದಲ್ಲಿ ಹಚ್ಚಿಟ್ಟಿರುವಂತ ದೀಪ ಅದು ಹಾಗೆ ಉರಿತಾ ಇರುತ್ತೆ. ಆರು ತಿಂಗಳ ಹಿಂದೆ ಹಚ್ಚಿರುವ ದೀಪ ಹಾಗೆ ಉರಿತಾ ಇರುತ್ತೆ. ಇದು ಒಂದು ಕೂಡ ಅದ್ಭುತವಾದಂತ ವಿಷಯ. ಅದಕ್ಕೆ ಹೇಳಿದ್ರು ಷಣ್ಮಾಸಾಂ ಪೂಜಿತೋ ದೇವ್ಯಾಹ ಷಣ್ಮಾಸಾಂ ಮಾನವ ಸ್ಥಿತಾಹ. ಇದು ಹಿಮಾಲಯದ ವಿಶೇಷತೆಯನ್ನು ಹೇಳ್ತಾ ಹೋದ್ರೆ ಪ್ರಾಯಶಃ ಅದು ಮುಗಿಲಾರದ ವಿಷಯ. ಆ ನಿಟ್ಟಿನಲ್ಲಿ ಈಗ ಕಂಬಾಳಿ ಮತ್ತು ತಿಳಿಸಿದಂತೆ ಎರಡ್ ಸಾವಿರದ ಹದಿನಾರನೇ ಇಸ್ವಿಯ ಸಂದರ್ಭದಲ್ಲಿ ಕೇದಾರ ಸನ್ನಿಧಿಯವರು ಎರಡ್ ಸಾವಿರದ ಹದಿನೈದು ಒಂದು ಏಳೆಂಟು ವರ್ಷ ಕಪಾಳಿ ಮಠ ಇಂಟರ್ನ್ಯಾಷನಲ್ ವೀರಶೈವ ಫೌಂಡೇಶನ್ ವತಿಯಿಂದ ಅಲ್ಲಿ ಅನ್ನದಾಸೋಹವನ್ನು ಮಾಡಿದ್ರು. ಆನಂತರದಲ್ಲಿ ನಮಗೆ ಜವಾಬ್ದಾರಿಯನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಸನ್ನಿಧಿಯವರು ಕೊಟ್ಟರು. ಅತಿ ಆಪ್ತ ಭಕ್ತರೇನಿರ್ತಾರೆ ಅವರಿಂದ ಒಂದಷ್ಟು ಹಣವನ್ನ, ದವಸ ಧಾನ್ಯವನ್ನ ತಂದು ಇಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡುವಂತ ಆದೇಶವನ್ನು ಮಾಡಿದರು. ಇದನ್ನು ಎರಡ್ ಸಾವಿರದ ಹದಿನೈದು ನವೆಂಬರ್ ಅಲ್ಲಿ ಆದೇಶ ಮಾಡಿದರು ಸಭೆಯಲ್ಲಿ. ಅಂದ್ರೆ ಎರಡ್ ಸಾವಿರದ ಹದಿನಾರರಿಂದ ಇದು ಕಾರ್ಯ ಪ್ರಾರಂಭ ಆಯಿತು. ಅಲ್ಲಿ ಅತಿ ಆತ್ಮೀಯ ಭಕ್ತರಿಂದ ಒಂದಷ್ಟು ಐದು ಸಾವಿರದ ನಲವತ್ತು ರೂಪಾಯಿಯನ್ನು ತೆಗೆದುಕೊಳ್ಳುವಂಥದ್ದು. ಪಂಚಕೇದಾರ, ಪಂಚಕೇದಾರ ಒಂದು ಕೇದಾರ ಕೇದಾರಕ್ಕೆ ಒಂದು ಸಾವಿರದ ಎಂಟು ರೂಪಾಯಿಯಂತೆ ಐದು ಸಾವಿರದ ನಲವತ್ತು ರೂಪಾಯಿ ನಿಗದಿ ಮಾಡಿ ಅವರಿಂದ ಪಡೆಯುವಂಥದ್ದು. ಆನಂತರದಲ್ಲಿ ಅದರಿಂದ ದವಸ ಧಾನ್ಯಗಳಿಂದ ಇಲ್ಲಿಂದಲೇ ಖರೀದಿ ಮಾಡಿ ಕಳಿಸ್ತಕ್ಕಂಥದ್ದು. ಆನಂತರದಲ್ಲಿ ಪ್ರಸಾದವನ್ನು ತಯಾರು ಮಾಡುವಂಥವರು ಇಲ್ಲಿಯವರೇ ಹೋಗಿರ್ತಾರೆ, ಇಲ್ಲಿಂದಲೇ ಕಳಿಸಿರ್ತೇವೆ, ಅವರು ಪ್ರಸಾದವನ್ನ ರೆಡಿ ಮಾಡ್ತಕ್ಕಂಥದ್ದು. ಪ್ರಸಾದದ ಮಹತ್ವ ಎಷ್ಟಿರ್ತದೆ ಅಂತ ಕೇಳಿದ್ರೆ, ಅಲ್ಲಿ ಯಾಕಿಷ್ಟು ಜನರಿಗೆ ಆತಂಕ ಆಗತ್ತೆ ಅಂತ ಕೇಳಿದ್ರೆ, ಇಲ್ಲಿಂದ ಹೋದವ್ರಿಗೆ ಅಲ್ಲೆಲ್ಲ ಪ್ರಸಾದವನ್ನು ಮಾಡುವಂಥದ್ದು ಅಡಿಗೆ ಯಾವ ರೀತಿ ಬಳಸ್ತಾರ ಅಂತ ಕೇಳಿದ್ರೆ, ಅಲ್ಲಿ ಸಾಸಿವೆ ಎಣ್ಣೆಯಿಂದ ಮಾಡ್ತಾರೆ. ಇಲ್ಲಿಯವರು ಯಾರಿಗೂ ಬಾಯಿಗೆ ಇಡ್ಲಿಕ್ಕೆ ಆಗಲ್ಲ, ಅದನ್ನ ಊಟ ಮಾಡ್ಲಿಕ್ಕೆ ಆಗಲ್ಲ. ಆ ಹಸಿವು, ಆ ತಾಪ, ಆ ತ್ರಾಸು ಇದೆಲ್ಲವನ್ನು ನೋಡಿ ಸಾಕಪ್ಪ ಜೀವನ ಅನ್ನೋ ಮಟ್ಟಕ್ಕೆ ಅವ್ರು ಬಂದಿರ್ತಾರೆ. ಅದರಲ್ಲಿ ಹಿಮಾಲಯದಲ್ಲಿ ಪ್ರಸನ್ನ ಯಾವುದರಿಂದ ಆಗ್ತಾರೆ ಅಂದ್ರೆ ಭಗವ ಕೇದಾರನಾಥನ ದರ್ಶನ, ಒಂದಷ್ಟು ಬಿಸಿ ನೀರು, ಒಂದು ತುತ್ತು ಪ್ರಸಾದ, ಇಷ್ಟು ಕೊಟ್ರೆ ಜೀವನ ಇದೇ ನಮಗೆ ಕೈಲಾಸ, ಇದೇ ನಮ್ಮ ಸ್ವರ್ಗ, ಇದೇ ನಮ್ಮ ಸರ್ವಸ್ವ ಅನ್ನೋ ಭಾವನೆ ಅಲ್ಲಿ ಬರುತ್ತೆ. ಯಾಕೆ ಅಂತ ಕೇಳಿದ್ರೆ ಮನುಷ್ಯ ಹಸಿವಿನಿಂದ, ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಂಧ್ರದಿಂದ ಒಬ್ಬ ದೊಡ್ಡ ಒಂದು ಗ್ರೂಪ್ ಬಂದಿತ್ತು, ಅದರಲ್ಲಿ ಒಬ್ರು ಬಂದ್ರು, ಅವರೆಲ್ಲ ದರ್ಶನ ಮಾಡಿದ್ರು. ಅವಾಗಂದ್ರು, ಸ್ವಾಮೀಜಿಗಳ ಇಲ್ಲಿ ಏನಾದ್ರೂ ಪ್ರಸಾದದ ವ್ಯವಸ್ಥೆ ಇದೆಯಾ ಅಂತ ಕೇಳಿದ್ರು ಅವರು. ಅವಾಗಂದ್ರು ಇಲ್ಲಿ ವ್ಯವಸ್ಥೆ ಇದೆ. ಸುಮಾರು ಒಂದು ಅರವತ್ತೈದು ಜನ ಇದ್ರು ಅವರು. ಅವರಿಗೆಲ್ಲ ಪ್ರಸಾದ ಅದೆಲ್ಲ ಆಯ್ತು, ಪ್ರಸಾದ ಮಾಡಿದ್ರು. ಅವರು ಪ್ರಸಾದ ಮಾಡಿ ಬಂದು ಗಳ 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 ಅಳುತ್ತಿದ್ದಾರೆ ಅವರು. ಮಾಡಿದ್ರು. ನಾವು ಯಾಕ್ರಿ ಅಂತ ಕೇಳಿದ್ರು. ಇಲ್ಲ, ನಾವು ಹೊರಟು ಹದಿನೈದು ದಿನ ಬೇರೆ ಬೇರೆ ಜ್ಯೋತಿರ್ಲಿಂಗ ಅವೆಲ್ಲ ದರ್ಶನ ಮಾಡ್ಕೋತ ಬರ್ತಿದ್ದೇವೆ, ಆ ಪ್ರಸಾದ ಊಟ ಸಿಗಲಾರದಂತೆ ಇಲ್ಲಿ ಊಟ ಸೆಟ್ ಆಗದಿದ್ದಕ್ಕೆ ನಾನು ಬರೀ ಸೌತೆಕಾಯಿ ಅಂತ ತಿನ್ಕೊಂಡು ಬಹಳ ನೊಂದು ತ್ರಾಸಾಗಿತ್ತು ನಮಗೆ ಸುಮಾರು ಜನರಿಗೆ. ಹಾಗಾಗಿ ನಮ್ಮಲ್ಲಿ ಸಿಗುವಂತ ಪ್ರಸಾದ ಇಲ್ಲಿ ಸಿಕ್ಕಿದೆ, ಅದು ನಮಗೆ ಬಹಳ ಖುಷಿಯಾಗಿದೆ ಅಂತ ಎಲ್ಲರೂ ಹೇಳಿದ್ರು. ಅದ್ರಾಗ ಒಂದ್ ನಾಲ್ಕು ಜನ ಹೇಳಿದ್ರು, ಈ ಒಂದು ಗ್ರೂಪ್ ನಮ್ದೆಲ್ಲ ಬದ್ರಿನಾಥ್ ಹೋಗ್ತಾ ಇದೆ, ನೀವು ಪರ್ಮಿಷನ್ ಕೊಟ್ಟರೆ ನಾವು ಇಲ್ಲೇ ಉಳಿತೇವೆ, ನಮಗೆ ಬದ್ರಿನಾಥ್ ಎಲ್ಲ ಏನು ಬೇಡ, ದೇವ್ರು ಸಾಕು ಅನಿಸ್ಬಿಟ್ಟ, ಕೇದಾರನಾಥ ದರ್ಶನ ಆಯ್ತು, ಈಗ ನಮಗೆ ಬಹಳ ತುಂಬಾ ಆಯಾಸ ಇದೆ. ಅವರು ಬದ್ರಿನಾಥ ದರ್ಶನ ಮಾಡಿ ಆ ಕಡೆಯಿಂದ ಬರುವಷ್ಟು ಸಮಯದಲ್ಲಿ ಇಲ್ಲಿ ನಾವಿದ್ದು ಎರಡು ದಿವಸ ನಾವು ಇರ್ತೀವಿ, ಇಲ್ಲಿಂದ ಸೀದಾ ನಾವು ಡೆಹ್ರಾಡೂನ್ ಹಿಂಗೆ ಹೋಗ್ತೇವೆ, ಅದಕ್ಕೆ ನೀವು ಅನುಮತಿ ಕೊಟ್ಟರೆ ನಾವು ಇರ್ತೇವೆ ಅಂತ. ಆಯ್ತು, ಏನು ಅಡ್ಡಿಲ್ಲ, ಇರಬಹುದು ಅಂತ ಹೇಳಿ ಅವ್ರಿಗೆ ತಿಳಿಸಿದ್ವಿ. ಅದು ಜೂನ್ ಕೊನೆ ವಾರದಲ್ಲಿ ಬಂದಿದ್ರು ಅವರು. ಅವಾಗ ಅವರು ಒಂದ್ ಎರಡು ದಿವಸ ನಾವು ಕೇಳಿದ್ವಿ, ಆಮೇಲೆ ಎಲ್ಲ ಉಳಿದ್ರು, ಎರಡನೇ ದಿವಸ ಹೊರಟ್ರು. ಯಾಕ್ರಿ ಅಂತ ಕೇಳಿದ್ವಿ, ಯಾಕೆ ಹಿಂಗೆ ಅಲ್ಲಿ ಯಾಕೆ ಹೋಗ್ಲಿಲ್ಲ?
ಪ್ರಸಾದದ ವ್ಯವಸ್ಥೆ, ನಾವಿನ್ನು ಊಟ ಬಿಟ್ಟು ಜೀವಂತ ಇರ್ತವಿಲ್ಲೋ ಅನ್ನುವಂಥ ಆತಂಕ ನಮಗೆ ಬಂದಿತ್ತು. ಹಾಗಾಗಿ ಎರಡು ದಿವಸ ಇಲ್ಲಿ ಒಂದಿಷ್ಟು ಆರಾಮಿದ್ದು ಪ್ರಸಾದ ಮಾಡ್ಕೊಂಡು ಹೋದ್ರೆ ಸಾಕು ಅನ್ನುವಂಥ ವಿಚಾರದಿಂದ ಇಲ್ಲಿ ಉಳಿದ್ವಿ ಅಂತ ಹೇಳಿ ಅವ್ರು ಹೇಳಿದ್ರು, ಒಂದು ಲೋಡ್ ಅಕ್ಕಿನ ಕಳಿಸ್ಕೊಡ್ತೇನೆ ಅಂತೇಳಿ ಅವ್ರು ಆನಂತರ ಜಗದ್ಗುರುಗಳ ನಂಬರ್ ಕೊಟ್ವಿ, ಅವ್ರಿಗೆ ಸಂಪರ್ಕ ಮಾಡಿ ಕಳಿಸ್ಕೊಡ್ರಿ ಅಂತ ಕಳಿಸಿದ್ರು. ಅಂದ್ರೆ ತಾತ್ಪರ್ಯ ಇಂಥವು ಒಂದು ನೂರಲ್ಲ, ಒಂದು ಸಾವಿರ ಘಟನೆಗಳನ್ನ ನಿಮ್ಗೆ ಹೇಳ್ಬೋದು. ಅಲ್ಲಿ ಬಂದವರು ಇಲ್ಲಿ ಪ್ರಸಾದವನ್ನು ಮಾಡಿದ ತಕ್ಷಣ ಅಂತಾರವರು, ಶಿವ ಶಿವ ಬಹಳ ಸಾರ್ಥಕ ಆಯ್ತು ನಮ್ಮ ಯಾತ್ರೆ, ಬಹಳ ಖುಷಿ ಆಯ್ತು, ಪುನರ್ಜನ್ಮ ಸಿಕ್ಕಂಗಾಯ್ತು ಅನ್ನುವಂಥ ಭಾವನೆಯನ್ನು ಹಂಚಿಕೊಳ್ತಾರೆ. ಹಾಗಾಗಿ ಆ ಪ್ರಸಾದ ವ್ಯವಸ್ಥೆಗಾಗಿ ಇಲ್ಲಿ ಹೇಳ್ತಾರೆ ಏನಂದ್ರೆ, ನಾವಿಲ್ಲಿ ದಕ್ಷಿಣ ಭಾರತದಲ್ಲಿ ಒಂದು ಸಾವಿರ ಜಪವನ್ನು ಮಾಡುವಂಥದ್ದು, ಒಂದು ಸಾವಿರ ಮಹಾಮಂತ್ರ ಜಪವನ್ನು ಮಾಡುವಂಥದ್ದು, ಅಲ್ಲಿ ನೂರು ಮಂತ್ರ ಅದು ಸಮ ಆಗುತ್ತೆ. ನೆನ್ಪಿಟ್ಕೋರಿ, ಇಲ್ಲಿ ಒಂದು ಸಾವಿರ ಮಂತ್ರ, ಮಹಾಮಂತ್ರವನ್ನ ಸಾವಿರ ಬಾರಿ ನೀವು ಹೇಳಿದ್ರೆ ಏನು ಪುಣ್ಯ ಬರುತ್ತೋ ಆ ಪುಣ್ಯ ಅಲ್ಲಿ ಕೇವಲ ಒಂದು ನೂರು ಬಾರಿ ಹೇಳಿದ್ರೆ ಬರುತ್ತೆ. ಅದ್ರ ಜೊತೆಯಲ್ಲಿ ಇಲ್ಲಿ ಒಂದು ಸಾವಿರ ಜನರಿಗೆ ಅನ್ನದಾನ ಮಾಡಿರುವಂತ ಪುಣ್ಯ ಅಲ್ಲಿ ಒಬ್ಬರಿಗೆ ಮಾಡಿದ್ರೆ ಸಿಗುತ್ತೆ. ಅದು ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯದ ಕೆಲಸ. ಯಾಕೆ ಅಂತ ಕೇಳಿದ್ರೆ, ಹಸಿವಿನಿಂದ, ತಾಪದಿಂದ, ನೋವಿನಿಂದ ಬಳಲುವಂತ ಭಕ್ತರಿಗೆ, ಯಾತ್ರಾರ್ಥಿಗಳಾಗಿ ಬಂದಂತ ಭಕ್ತರಿಗೆ ಒಂದು ತುತ್ತು ಪ್ರಸಾದವನ್ನು ಕೊಟ್ಟಾಗ ಅವರು ಸಂತೃಪ್ತರಾಗಿ ಹೇಳ್ತಾರೆ, ಪರಮಾತ್ಮ ಇವರಿಗೆ ಸದಾ ಸುಖವನ್ನು ಕೊಡು. ಅನ್ನದಾನ ಮಾಡಿದವರಿಗೆ ಅನ್ನದಾತ ಸುಖಿನೋ ಭವ ಅಂದ್ರೆ ಸುಖಿ ಇರುವಂತೆ ಅನುಗ್ರಹ ಮಾಡು ಅಂತ ಹೇಳೋರು ಪ್ರಾರ್ಥನೆ ಮಾಡು.
ಸುಖಿ.
ಇದು ಸಾರ್ಥಕವಾದ ಬದುಕು. ಆ ನಿಟ್ಟಿನಲ್ಲಿ ಅತ್ಯಂತ ಆಪ್ತರಿಂದ ಕೆಲವಷ್ಟು ಜನರಿಂದ ಸಂಗ್ರಹ ಮಾಡಿ ಅದು ಒಂದು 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 ಪೈಸನೂ ಕೂಡ ವ್ಯರ್ಥವಾಗದಂತೆ, ದುರುಪಯೋಗವಾಗದಂತೆ ಇಲ್ಲಿಂದ ರೇಷನ್ ಎಲ್ಲ ಕಳಿಸಿರುವಂಥದ್ದು. ಆ ನಂತರ ಪ್ರತಿಯೊಂದು ಲೆಕ್ಕವನ್ನು ಜಗದ್ಗುರುಗಳಿಗೆ ಕೊಟ್ಟು ಉಳಿದಂಥ ಹಣ ಏನಿರುತ್ತೆ ಅವ್ರಿಗೆ ಮುಟ್ಟಿಸಿ ಎಲ್ಲ ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಿಕೊಂಡು ಬಂದಿರುವಂಥದ್ದು. ಆ ನಿಟ್ಟಿನಲ್ಲಿ ನಾವು ಅವಾಗ ತಿಳಿಸಿದ್ವಿ, ಸೇವೆಯನ್ನು ಮಾಡುವಂಥವ್ರು ಯಾವಾಗಲೂ ಹೇಳಿದ್ವಿ ಏನಂದ್ರೆ, ನಾವು ಐದು ಸಾವಿರ ನಲವತ್ತು ರೂಪಾಯಿ ಕೊಟ್ಟೇವೆ ಅನ್ನೋದಕ್ಕಾಗಿ ಶಾಲು ಇದು ನಮಗೆ ಸಾಧ್ಯ ಇಲ್ಲ. ಶಾಲ್ ಹಾಕಲ್ಲ, ಹಾರ ಹಾಕಲ್ಲ, ಅವ್ರ ಹೆಸರು ಹೇಳಲ್ಲ, ಅವ್ರಿಗೇನು ಬಹಳ ಅಲ್ಲಿ ಬಂದ್ರು ಅಂತ ಹೇಳಿ ಇವರು ಸೇವೆ ಮಾಡ್ಯಾರ ಅಂತ ಅವ್ರಿಗೆ ವಿಶೇಷ ಸನ್ಮಾನ ಇರಲ್ಲ, ಏನೂ ಇರಲ್ಲ. ಅವ್ರು ಮಾಡಿದ ಪುಣ್ಯ ಸಾರ್ಥಕ ಆಗ್ಬೇಕು. ಒಂದು ಸರಿ ಅವ್ರ ಹೆಸರಿಂದ ಸಂಕಲ್ಪ ಮಾಡಿ ಅಲ್ಲಿ ಪೂಜೆ ಮಾಡ್ತಕ್ಕಂಥದ್ದು. ಆನಂತರ ಕೇದಾರನಾಥನ ಭಸ್ಮ ಮತ್ತು ಪ್ರಸಾದ. ಭಸ್ಮ ಮೊನ್ನೆ ಕೇದಾರನಾಥ ಸನ್ನಿಧಿಯವರು ಬೆಂಗಳೂರಿಗೆ ದಯಮಾಡಿಸಿದ್ರು, ಅಲ್ಲಿ ಹೋಗಿ ಆ ಭಸ್ಮವನ್ನು ತಗೊಂಡು ಬಂದ್ವಿ. ಆನಂತರ ಪ್ರಸಾದ ಅಂತೂ ಇಲ್ಲೇ ನಮ್ಮ ಮಲ್ಲಮ್ಮಗೌಡರು ತಯಾರು ಮಾಡಿಕೊಟ್ಟಿರ್ತಾರೆ. ಆ ಕೇದಾರನಾಥ ಪ್ರಸಾದವನ್ನು ಅದಕ್ಕೆ ಮಿಕ್ಸ್ ಮಾಡಿ ಪ್ರಸಾದವನ್ನು ಕೊಡ್ತಕ್ಕಂಥದ್ದು. ಆನಂತರ ಇನ್ನು ಭಸ್ಮ ಮಾತ್ರ ಬಹಳ ಪವಿತ್ರವಾಗಿರುತ್ತೆ. ಆರು ತಿಂಗಳು ಜ್ಯೋತಿರ್ಲಿಂಗದ ಮೇಲೆ ಇಟ್ಟಿರುವಂತ ಭಸ್ಮ ಇದು. ಆ ಭಸ್ಮ ಧಾರಣೆ ಮಾಡೋದ್ರಿಂದ ಸ್ಕಂದ ಪುರಾಣದಲ್ಲಿ ಬರೀತಾರೆ ಏನು ಅಂತ ಕೇಳಿದ್ರೆ, ಕೇದಾರನಾಥನ ಜ್ಯೋತಿರ್ಲಿಂಗದ ಮೇಲೆ ಆರು ತಿಂಗಳ ಹಿಂದೆ ಇಟ್ಟಿರುವಂತ ಭಸ್ಮ ಧಾರಣೆ ಮಾಡಿದ್ರೆ ಅಶ್ವಮೇಧ ಯಜ್ಞ ಮಾಡಿದ ಪುಣ್ಯ ಬರುತ್ತೆ ಅಂತ ಬರೀತಾರೆ ಅವರು. ಏನ್ ಹೇಳ್ರಿ? ಅಶ್ವಮೇಧ ಯಜ್ಞ. ಅದು ಕಲ್ಪನೆ ಮಾಡಕ್ ಸಾಧ್ಯ ಇಲ್ಲ ನಿಮಗೆ, ಅಷ್ಟು ಪುಣ್ಯ ಅದರಿಂದ ಸಿಗುತ್ತೆ. ಅದು ಬಹಳ ಅದ್ಭುತವಾದಂಥದ್ದು. ಅದರಲ್ಲಿರುವಂಥ ಶಕ್ತಿ ನಿಮಗೆ ಹೇಳ್ತಾ ಹೋದ್ರೆ ಅದು ದೊಡ್ಡ ಸಮಯ, ಬಹಳ ಸಮಯ ಬೇಕು. ಅದಕ್ಕೆ ಇಷ್ಟೇ ತಿಳ್ಕೋರಿ, ನೀವು ಮಾಡಿದಂಥ ಸೇವೆ ಏನಿರ್ತಲ್ಲ ಸಾರ್ಥಕವಾದಂಥ ಸೇವೆ. ಅದಕ್ಕೆ ನಿಮ್ಮ ಕಡೆಗೆ ಒಂದು ಸರಿ, ಒಂದು ಅಥವಾ ಎರಡು ಸರಿ ಫೋನ್ ಬಂದಿರುತ್ತೆ ನಿಮಗೆ ಅಷ್ಟೇ. ಹಿಂಗ ಈ ಸೇವೆ ಸಾರ್ಥಕವಾಗಿದೆ ಅನ್ನೋ ಮಾತನ್ನ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತಂದು, ಪ್ರಾಯಶಃ ನಾವೆಲ್ಲರೂ ಕೂಡ ಸಾರ್ಥಕದ ಕಡೆಗೆ ವಿಚಾರವನ್ನು ಮಾಡ್ತಕ್ಕಂಥದ್ದು, ಸಾರ್ಥಕದ ಕಡೆಗೆ ನಮ್ಮ ಬದುಕನ್ನು ನಡೆಸ್ತಕ್ಕಂಥದ್ದು, ಅದು ನಮ್ಮ ಬದುಕಿಗೆ ಒಂದಷ್ಟು ಮಹತ್ವ ಬಂದಂತೆ ಅನ್ನೋ ಮಾತನ್ನು ತಿಳಿಸಿ ಅದಕ್ಕೆ ಹೇಳ್ತಾರೆ ಶ್ವಾಸ ಮತ್ತು ವಿಶ್ವಾಸ. ವಿಶ್ವಾಸ ಶ್ವಾಸ ಹೋತು ಅಂದ್ರೆ ಅವನ ಬದುಕು ಅಂತ್ಯ, ಅವನ ಜೀವನ ಅಂತ್ಯ. ವಿಶ್ವಾಸ ಹೋತು ಅಂತ ಕೇಳಿದ್ರೆ ಅದು ಕೂಡ ಅವನ ಬದುಕು ಅಂತ್ಯ. ಹೇಗೆ ಅಂತ ಕೇಳಿದ್ರೆ, ಶ್ವಾಸ ಹೋತಂದ್ರೆ ಮೃತ್ಯು ಬರುತ್ತೆ, ವಿಶ್ವಾಸ ಹೋತಂದ್ರೆ ಇದ್ದು ಸತ್ತಂತೆ ಅವನು. ವಿಶ್ವಾಸ ಇಲ್ಲ ಅಂದ್ರೆ ಯಾರು ನಂಬೋದೇ ಇಲ್ಲ. ಹಾಗಾಗಿ ಅಂತ ಶ್ವಾಸ ಇರೋದಕ್ಕಿಂತ ಮಹತ್ವ ವಿಶ್ವಾಸದ ಮೇಲೆ. ಅಂತ ವಿಶ್ವಾಸವನ್ನ ಇಟ್ಟು ನಮ್ಮ ಬದುಕನ್ನು ಸಾರ್ಥಕದ ಕಡೆಗೆ ಕರೆದುಕೊಂಡು ಹೋಗೋಣ ಅನ್ನುವಂಥ ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತ ತಮ್ಮೆಲ್ಲರಿಗೂ ಕೂಡ ಮೂಲ ಪರಮಾಚಾರ್ಯರ ಕಾರುಣ್ಯ, ಕೇದಾರನಾಥನ ಆಶೀರ್ವಾದ, ಜಗದ್ಗುರುಗಳ ಕೃಪಾದೃಷ್ಟಿ, ಭಗವಂತನ ನಿಮ್ಮ ಕುಲದೈವದ ಅನುಗ್ರಹ ಸದಾ ಇರಲಿ ಅನ್ನುವಂಥ ಸಂಕಲ್ಪವನ್ನು ಮಾಡಿಕೊಂಡು ಈಗ ಯಾರ್ಯಾರು ಅವರು ಈಗ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.